ಇನ್ನು ಬೆಂಗಳೂರಿನ ಮಲ್ಲೇಶ್ವರಂ 13ನೇ ಕ್ರಾಸ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಮನೆಯ ಮೊದಲ ಮಹಡಿಯಲ್ಲಿ ಕಾಣಿಸಿಕೊಂಡಿದ್ದಂಥ ಬೆಂಕಿ ಐರನ್ ಬಾಕ್ಸ್ನಿಂದ ಬೆಂಕಿ ಕಾಣಿಸಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗಿದೆ. ಸೊ ಬೆಂಗಳೂರಿನ ಮಲ್ಲೇಶ್ವರಂ 13ನೇ ಕ್ರಾಸ್ನಲ್ಲಿ ಮನೆಯ ಮೊದಲ ಮಹಡಿಯಲ್ಲಿ ಕಾಣಿಸಿಕೊಂಡಿದ್ದಂಥ ಬೆಂಕಿ ಐರನ್ ಬಾಕ್ಸ್ನಿಂದ ಬೆಂಕಿ ಕಾಣಿಸಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಸೊ ಬಟ್ಟೆ ಐರನ್ ಮಾಡಿ ಹೊರ ಹೋಗಿದ್ದಂಥ ಮನೆಯವರು ಐರನ್ ಬಾಕ್ಸ್ ಅನ್ನ ಸ್ವಿಚ್ ಆಫ್ ಮಾಡೋಕೆ ಮರ್ತಿರುವಂತಹ ಶಂಕೆ. So iron box over heat ಆಗಿ ಬೆಂಕಿ ಹೊತ್ಕೊಂಡಿರುವಂತಹ ಶಂಕೆ ವ್ಯಕ್ತವಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸೊ ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳ ಸಿಬ್ಬಂದಿ. ಸೊ ಮನೆಯ ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಬಹಳ ಸೂಕ್ಷ್ಮತೆಯಿಂದ ಬಳಸಬೇಕಾಗುತ್ತೆ.
ಇದ್ದಿಲ್ಲ ಅದು ಮಾತ್ರ ಇದಾಗಿದೆ.
ಅದರಲ್ಲೂ ಎಲೆಕ್ಟ್ರಿಕ್ ಐಟಮ್ಗಳು ಈ ಐರನ್ ಮಾಡಿ ಹಾಗೆ ಇಟ್ಟಿರುವಂಥ ಶಂಕೆ ಇದೆ. ನಂತರ ಫೈರ್ ಬ್ರಿಗೇಡ್ನವ್ರು ಹೋಗಿ ಅಲ್ಲಿ ಬೆಂಕಿ ನಂದಿಸಿದ್ದಾರೆ. So iron box over heat ಆಗಿ ಬೆಂಕಿ ಹೊತ್ತಿರುವಂಥ ಶಂಕೆ ವ್ಯಕ್ತವಾಗಿದೆ. ಸೊ ನೀವಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಕಾರ್ಯಾಚರಣೆ ಹೇಗಾಗ್ತಿದೆ ಅಂತ. ನಂತರ ಒಳಗೆ ಎಂಟ್ರಾಗೋದು ಕೂಡ ಸ್ವಲ್ಪ ರಿಸ್ಕ್ ಇತ್ತು. ಸೊ ಅದಾದಮೇಲೆ ಬೇರೆ ದಾರಿ ಮೂಲಕ ಅಲ್ಲಿ ಹತ್ತಿ ನಂತರ ಬೆಂಕಿಯನ್ನು ನಂದಿಸಿದ್ದಾರೆ.